Bombat kitchen ಗೆ ಸ್ವಾಗತ. ಇವತ್ತು ಈರುಳ್ಳಿ paddu ಮಾಡಿದ್ದೆ, ತುಂಬ ಸೂಪರಾಗಿ ಬರ್ತಾಯಿದೆ. ಈ ರೀತಿ ಚಟ್ನಿ ಹಚ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿ ಅಂತೀರ. ಬನ್ನಿ ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ನಿಮಗೂ ತೋರಿಸ್ತೀನಿ. ಮತ್ತು ಕಲರ್ ಕೂಡ ನೋಡಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯಾಗಿ ನೀವು ಸಿಂಪಲಾಗಿ ಮನೆಯಲ್ಲಿ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ನೋಡಿ, ಸಂಜೆಗೆ ನಾನು ಇಲ್ಲಿ 1.5 ಕಪ್ಪಷ್ಟು ನೋಡಿ ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ, ಕಾಣ್ತಾ ಇರ್ಬೋದು. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ನೋಡಿ, ಸೊಸೈಟಿ ಅಕ್ಕಿ, ನೀವು ದೋಸೆ ಅಕ್ಕಿ ಬೇಕಾದರೆ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ನಂತರ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದೆರಡು ಚೆನ್ನಾಗಿ ತೊಳೆದು ಮತ್ತು ಚೆನ್ನಾಗಿರೋ ನೀರನ್ನು ಹಾಕಿಡಿ. ನೋಡಿ, ಇದು ಕನಿಷ್ಠ ಅಂದರೆ ಒಂದು 4 ತಾಸು ಚೆನ್ನಾಗಿ ನೆನಿಬೇಕು. ಆದ್ದರಿಂದ ಇದನ್ನು ಫಸ್ಟೇ ನೆನೆಸಿಡಬೇಕಾಗುತ್ತೆ ಹಿಂದಿನ ದಿನ ನೀವು. ನಂತರ 4 ಗಂಟೆ ನೆಂದ ನಂತರ ರಾತ್ರಿ ಒಂದು 9 ಗಂಟೆ ಅಷ್ಟೊತ್ತಿಗೆ ನಾನು ರುಬ್ತಾಯಿದ್ದೀನಿ. ಅದು ಲೆಕ್ಕ ಹಾಕ್ಕೊಳ್ಳಿ, ನೀವು ಒಂದು 4 ಗಂಟೆ ಮುಂಚೆ ನೆನೆಸ್ಬೇಕು, 9 ಗಂಟೆ ರುಬ್ತೀರಾ ಅಂದರೆ. ಈಗ ಇಲ್ಲಿ ಇರುವಂಥ ನೀರೆಲ್ಲ ಚೆನ್ನಾಗಿ ತೊಳೆದು ಹಾಕಿಬಿಟ್ಟು ನಂತರ ಇಲ್ಲಿ ಉದ್ದಿನ ಬೇಳೆಯನ್ನು ನೆನೆಸಿದ್ವಲ್ಲ, ಅದಕ್ಕೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಅನ್ನನ ಹಾಕಿದ್ದೀನಿ. ಅದನ್ನು ಕೂಡ ರುಬ್ಬಬೇಕಾಗುತ್ತೆ. ಜೊತೆಗೆ ಅಕ್ಕಿ ಕೂಡ ಇಲ್ಲಿ ನೀರನ್ನು ತೆಗೆದು ಇಟ್ಕೊಂಡಿರಿ. ನಂತರ ಒಂದು ಗ್ರೈಂಡರ್ಗೆ ಅಥವಾ ನಿಮ್ಮ ಮಿಕ್ಸಿ ಇತ್ತು ಅಂದರೆ ಮಿಕ್ಸಿಯಲ್ಲಿ ಉದ್ದಿನ ಬೇಳೆ ಮತ್ತು ಇಲ್ಲಿ ಅನ್ನನ ರುಬ್ಬಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು, ನಿಮಗೆ ಅನ್ನ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಇಲ್ಲಿ ದಪ್ಪ ಅವಲಕ್ಕಿನ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ಇದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ನಾವು ಇದನ್ನು ಫುಲ್ಲು ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಒಂದು ಚೂರು ನಮಗೇನು ತರಿ ತರಿ ಅಂತ ಅನ್ನಿಸ್ಬಾರ್ದು, ಫುಲ್ಲಾಗಿ ನುಣ್ಣಗಾಗಿರಬೇಕು. ಆವಾಗ ಮಾತ್ರ ನಮಗೆ paddu ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೊಳ್ಳೋಣ ನಾವು. ನೋಡಿ, ಒಂದು ಸ್ವಲ್ಪ ರುಬ್ಬಾದ್ಮೇಲೆ ಈ ರೀತಿಯಾಗಿ ಪೇಸ್ಟ್ ಆಗಿದೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ನುಣ್ಣಗಿರಬೇಕು. ತುಂಬ ಜನ ಏನು ಮಾಡ್ತಾರೆ, ಸ್ವಲ್ಪ ತರಿ ತರಿ ಇರುವಾಗೆ ತೆಗೆದುಬಿಡ್ತಾರೆ, paddu ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ನೋಡಿ, ನಮ್ಮ ಕೈಯಲ್ಲಿ ಮುಟ್ಟಿದ್ರೆ ಫುಲ್ಲು ನುಣುಪಾಗಿರಬೇಕು, ಎಲ್ಲೂ ನಮಗೆ ಗಟ್ಟಿ ಗಟ್ಟಿ ಅನ್ನಿಸ್ಬಾರ್ದು. ಇಷ್ಟಾದರೆ ಸಾಕಾಗುತ್ತೆ. ನಂತರದಲ್ಲಿ ನಾವು ತೊಳೆದಿಟ್ಕೊಂಡಿರುವ ಅಕ್ಕಿ ಇದೆಯಲ್ಲ, ಅದನ್ನು ಇದಕ್ಕೆ ಹಾಕಬೇಕು. ಕೆಲವೊಬ್ಬರು ಅಕ್ಕಿನ ಜೊತೆಗೆ ಹಾಕಿ ರುಬ್ತಾರೆ, ಹಾಕಿ ಹಾಕಿ ರುಬ್ಬಬೇಡಿ. ಯಾಕಂದರೆ ನಮಗೆ ಅಕ್ಕಿನ ತರಿ ತರಿಯಾಗಿ ರುಬ್ಕೋಬೇಕಂದ್ರೆ ರವೆ ರವೆ ಥರ ರುಬ್ಕೋಬೇಕು. ಆದ್ದರಿಂದ ಉದ್ದಿನಬೇಳೆ ಮತ್ತು ನೀವು ಅವಲಕ್ಕಿ ಹಾಕಿದ್ರೆ ಅವಲಕ್ಕಿ, ಇಲ್ಲಾಂದರೆ ಅನ್ನ ಹಾಕಿದ್ರೆ ಅನ್ನ, ಅದು ಪೂರ್ತಿ ರುಬ್ಬಾದ್ಮೇಲೆ ಇಲ್ಲಿ ಅಕ್ಕಿನ ನೆನೆಸಿ ತೊಳೆದಿರುವಂಥ ಅಕ್ಕಿನ ಹಾಕಿಬಿಟ್ಟು ಸ್ವಲ್ಪ ಇಡ್ಲಿ, ನಮಗೆ ಇಡ್ಲಿ ರವೆ ಇರುತ್ತಲ್ಲ, ಆ ಒಂದು ಹದಕ್ಕೆ ಬರುವ ಹಾಗೆ ನಾವು ಇದು ರುಬ್ಕೋಬೇಕಾಗುತ್ತೆ. ನೋಡಿ, ಒಂದು 4ರಿಂದ 5 ನಿಮಿಷದಲ್ಲೇ ಇದು ಮುಗ್ದೋಗ್ಬಿಡುತ್ತೆ. ಯಾಕಂದರೆ ಇಲ್ಲಿ ಅಕ್ಕಿ ಅಷ್ಟೇ ಅಲ್ವಾ, ತರಿ ತರಿಯಾಗಿ ಬೇಗ ಆಗುತ್ತೆ. ನೋಡಿ, ಗ್ಯಾಸ್ ಆಫ್ ಮಾಡೋ ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿ ಇಲ್ಲಿ ರುಬ್ಬಿರಬೇಕು ಅಂತ. ನೋಡಿ, ಈ ರೀತಿ ಮುಟ್ಟಿದ್ರೆ ನಮಗೆ ಒಂಥರ ತರಿ ತರಿ ಅನ್ನಿಸ್ಬೇಕು ಅಂತ, ರವೆ ಮುಟ್ದಂಗೆ ಅನ್ನಿಸ್ಬೇಕು ನಮಗೆ. ಅಷ್ಟಿದ್ರೆ ನಮಗೆ ಸೂಪರಾಗಿರುವಂತಹ paddu ರೆಡಿಯಾಗುತ್ತೆ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತೀನಿ. ನಾನು ಸಾಮಾನ್ಯವಾಗಿ ಇದೇ ರೀತಿಯಾಗಿ ಬಿಟ್ಬಿಡ್ತೀನಿ, ಬೆಳಗ್ಗೆ ಎದ್ದು ನಾನು ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ಇಲ್ಲಿ ತೋರ್ಸೋಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೆ ರುಬ್ಬಿರುವಂತಹ ಒಂದು ಹಿಟ್ಟನ್ನು. ನಂತರ ಇದಕ್ಕೆ ಉಪ್ಪು ಏನು ಹಾಕಬೇಕು ಅಂತಿಲ್ಲ, ಇದೇ ರೀತಿಯಾಗಿ ಬಿಟ್ಬಿಡುವಂಥದ್ದು. ಮತ್ತು ಇಲ್ಲಿ ನಾವು ಇನ್ನು ಗ್ರೈಂಡರ್ ಒಂದು ಜಾರ್ ತೊಳೆದಿರುವಂಥ ನೀರು ಏನು ಹಾಕುವಾಗಿಲ್ಲ, ಕ್ಲೀನಾಗಿ ತೆಗೆದುಬಿಟ್ಟು ನೀವು ಇಟ್ಕೊಂಡ್ರೆ ಆಯಿತು. ಬೇಕಾದರೆ ಇಲ್ಲಿ ಗ್ರೈಂಡರ್ ಪಾತ್ರೆ ತೊಳೆದಿರೋ ನೀರು ಬೇಕಾದ್ರೆ ಎಕ್ಸ್ಟ್ರಾ ಇಟ್ಕೊಳ್ಳಿ ನೀವು, ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ, ಏನು ಹಿಟ್ಟಿತ್ತಲ್ಲ ಅಷ್ಟೇ ಹಿಟ್ಟು ಈ ರೀತಿ ಇಷ್ಟು ಗಟ್ಟಿಯಾಗಿದೆ. ಇದನ್ನು ಇದೇ ರೀತಿಯಾಗಿ ಮುಚ್ಚಿ ನಾವು ರಾತ್ರಿ ಇಡೀ ಇಡಬೇಕಾಗುತ್ತೆ. ನೋಡಿ, ಮುಚ್ಚಳ ಮುಚ್ಚಿ ರಾತ್ರಿ ಇಡೀ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಓಪನ್ ಮಾಡಿದಾಗ ನೋಡಿ ಹಿಟ್ಟು ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ ಮತ್ತು ಎಷ್ಟು ಗಟ್ಟಿ ಕೂಡ ಆಗಿದೆ. ಇದೇ ರೀತಿ ಇದ್ದರೆ ಸಾಕು. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 2 ನಿಮಿಷ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವಿಲ್ಲಿ ಈರುಳ್ಳಿ ಮತ್ತು ಪ್ಲೇನ್ ಎರಡೂ ಮಾಡ್ತಾಯಿದ್ದೀನಿ ನಾನು. ಅಂದರೆ ಈರುಳ್ಳಿ ಪಡ್ಡು ಮತ್ತು ಪ್ಲೇನ್ ಪಡ್ಡು ಎರಡೂ ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಮತ್ತು ಇಲ್ಲಿ ಉಪ್ಪು ಹಾಕಿಲ್ಲ ನೆನಪಿರಲಿ, ಎಷ್ಟು ಬೇಕೋ ಅಷ್ಟನ್ನು ಹಿಟ್ಟು ತಕ್ಕೊಂಬಿಟ್ಟು ಉಳಿದಿರುವಂಥ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡ್ಬೋದು. ಉಪ್ಪು ಹಾಕದೇ ಇಟ್ಟರೆ ಕೆಡೋದಿಲ್ಲ, ಉಪ್ಪು ಹಾಕಿಟ್ರೆ ಬೇಗ ಹುಳಿ ಬಂದ್ಬಿಡುತ್ತೆ. ನಂತರ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾನು ಎರಡು ಪಾತ್ರೆಗೂ ಉಪ್ಪನ್ನ ಹಾಕಿಬಿಟ್ಟು ಒಂದು ಪಾತ್ರೆಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ನಾನು ಏನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ನೋಡಿ, ಈಗ ಪ್ಲೇನ್ ಅಂದರೂ ಕೂಡ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ದಪ್ಪ ಅನ್ನಿಸ್ತು, ಅದರಿಂದ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಈರುಳ್ಳಿಗೆ ಯಾಕೆ ನೀರು ಹಾಕಿಲ್ಲ ಅಂದರೆ ಈರುಳ್ಳಿ ನಂತರದಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಅದರಿಂದ ಈರುಳ್ಳಿ ಹಾಕಿರೋ ಹಿಟ್ಟಿಗೆ ನಾವು ನೀರು ಹಾಕೋ ಅವಶ್ಯಕತೆ ಇಲ್ಲ. ನಂತರ ಒಂದು ಪಡ್ಡು ಹಂಚಿಗೆ ಸ್ವಲ್ಪ ಎಣ್ಣೆನ ಸವರಿಡಿ. ನೀವು ರಾತ್ರಿ ಪಡ್ಡು ಹಂಚಿಗೆ ಎಣ್ಣೆ ಸವರಿದರೆ ಬೆಸ್ಟ್ರು, ಚೆನ್ನಾಗಿ ಬರುತ್ತೆ ಬೆಳಗ್ಗೆ. ಅದರಿಂದ ನಾನು ಸುಮಾರು ದಿವಸ ಆಯಿತು, ಅಂದರೆ ಒಂದು 4-5 ತಿಂಗಳಾಯಿತು ನಾನು ಪಡ್ಡೆ ಮಾಡಿರಲಿಲ್ಲ ನಾನು. ಆದ್ದರಿಂದ ಇವತ್ತು ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಂದರೆ ಏನು ದೋಸೆ ಇಡ್ಲಿ ಮಾಡಿದ್ರೆ ಅದು ಮಾಮೂಲಿ ಒಂದೆರಡು ದೋಸೆ ಚೆನ್ನಾಗಿ ಬರೋಲ್ಲ. ಅದೇ ರೀತಿ ಫಸ್ಟಿಗೆ ಒಂದು ಸರಿ ಹಾಕಿದೆ, ಸ್ವಲ್ಪ ಎದ್ದೇಳಕ್ಕೆ ಸ್ವಲ್ಪ ಕಷ್ಟ ಆಯಿತು. ನಂತರದಲ್ಲಿ ಪಟ ಪಟ ಅಂತ ಬಂದ್ಬಿಡ್ತು. ಮತ್ತೇನೆಂದರೆ ಈ ಪಡ್ಡನ ಹಂಚಿದೆ ಎಲ್ಲ ಕನಿಷ್ಠ ಒಂದು 5 kg ಇದೆ, ಅಷ್ಟು ದೊಡ್ಡದಾಗಿದೆ ಈ ಪಡ್ಡಿನ ಹಂಚು. ನಂತರ ಚಟ್ನಿಗೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೂ ಪುಟಾಣಿ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ರುಬ್ಕೋಬೇಕು ನುಣ್ಣಗೆ. ನಂತರ ಹಾಕಿರುವಂಥ ಪಡ್ಡನ್ನ ನಿಧಾನವಾಗಿ ನೋಡಿ ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಇದಾಯಿತು ಹೇಳ್ದಂಗೆ. ನಂತರ ಇದು ಈರುಳ್ಳಿ ಹಾಕಿರುವಂಥದ್ದು. ನೆಕ್ಸ್ಟ್ ಪ್ಲೇನ್ ಕೂಡ ಹಾಕಿದ್ದೀನಿ. ನೋಡಿ, ಈಗ ಹಾಕ್ತಿರೋದು ಪ್ಲೇನು. ಇದನ್ನು ಕೂಡ ಸೇಮ್ ಇದೇ ರೀತಿಯಾಗಿ ಹಾಕಿಬಿಟ್ಟೆ. ನಾನು ಫುಲ್ ಹಾಕ್ತಾಯಿಲ್ಲ, ಯಾಕಂದರೆ ದೊಡ್ಡ ದೊಡ್ಡದು ಇದು ಹೊಂಡಗಳಿದ್ದಾವೆ, ಜಾಸ್ತಿ ಹಾಕಿಬಿಟ್ರೆ ತುಂಬ ದೊಡ್ಡ ಪಡ್ಡು ಬರುತ್ತೆ, ಒಂದೆರಡು ತಿಂದರೆ ಸಾಕಾಗ್ಬಿಡುತ್ತೆ. ಮತ್ತು ಒಳಗಡೆ ಒಂಥರ ಹಿಟ್ಟಿಟ್ಟು ಥರ ಇರುತ್ತಲ್ಲ, ನನಗೆ ಅದನ್ನು ತಿನ್ನಂಗೆ ಅನಿಸೋದಿಲ್ಲ. ಅದರಿಂದ ನಾನು ಈ ರೀತಿ ಅರ್ಧ ಅರ್ಧ ನಾನು ಹಾಕ್ತೀನಿ ಅಷ್ಟೇ. ಅರ್ಧ ಅರ್ಧ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ಸಣ್ಣ ಸಣ್ಣದಾಗೆ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನಮಗೆ ಯಾವ ರೀತಿ ಬೇಕಾದ್ರೂ ಆ ರೀತಿ ಮಾಡ್ಕೊಬೋದು. ದೊಡ್ಡದು ಹಿಟ್ಟು paddu ಬೇಕಂದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿದ್ರೆ ದೊಡ್ಡ ದೊಡ್ಡ ಬರುತ್ತೆ. ನಾನು ಮೀಡಿಯಮ್ಮಾಗೆ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎರಡು ಸೈಡ್ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ರೆ ನಮಗೆ ರುಚಿಯಾದಂಥ ಪಡ್ಡು ರೆಡಿಯಾಗುತ್ತೆ. ನೋಡಿ, ಬೆಳಗ್ಗೆ ಇದು ನಾನು ಈ ರೀತಿ ಈರುಳ್ಳಿ ಹಾಕಿರುವಂಥದ್ದು ಹಾಗೂ ಈರುಳ್ಳಿ ಹಾಕದೇ ಇರುವಂಥದ್ದು ರೆಡಿಯಾಗಿದೆ. ಈಗ ನೋಡಿ, ಈರುಳ್ಳಿ ಹಾಕಿರುವಂಥದ್ದು ಯಾವ ಥರ ಕಲರ್ ಕೂಡ ಚೆನ್ನಾಗಿ ಬಂದಿದೆ ಮತ್ತು ಒಂಥರ ಡಿಫ್ರೆಂಟಾಗಿ ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಈಗ ಟೇಸ್ಟ್ ಮಾಡಿ ನೋಡ್ತೀನಿ ನಾನು. ನಿಜವಾಗ್ಲೂ ತುಂಬ ರುಚಿಯಾಗಿ ಬಂದಿದೆ. ನೀವು ಕೂಡ ಈ ರೀತಿ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೂ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಇದೇ ರೀತಿಯಾಗಿ ನೀವು ಪಡ್ಡು ಮಾಡಿಕೊಂಡ್ರೆ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye bye, take care.